Hello friends, welcome to Tanzeem Studio. आज shikaripura में अहिंदा संगठन द्वारा युवा कांग्रेस तालुक अध्यक्ष मंजू नायक एवं शिरलकोप्पा ब्लॉक अध्यक्ष मोहम्मद अतीक का अभिनंदन कार्यक्रम आयोजित किया गया। इस मौके पर कगीनाली रंगप्पा अहिंदा घटक के अध्यक्ष राघवेंद्र नाइक, केडीपी सदस्य जगदीश डीएसएस, कुरुबा समाज के अध्यक्ष कबड्डी राजन्ना और जिला कांग्रेस के उपाध्यक्ष भंडारा मालतेश, बुधान साहब नगर पालिका के सदस्य उपस्थित थे। इस अवसर पर मंजू नायक ने पिछड़े वर्गों, पिछड़ी जातियों और अल्पसंख्यकों के साथ हो रहे अन्याय और बाबा साहब अंबेडकर के संविधान के बारे में कुछ देर तक बात की। वीडियो देखने के लिए धन्यवाद। लाइक करें, शेयर करें और अधिक अपडेट के लिए हमारे चैनल को सब्सक्राइब करें।
shikaripura ಯುವ ಕಾಂಗ್ರೆಸ್ಸಿಗೆ ಮೊನ್ನೆ ನಡೆದ ಚುನಾವಣೆಯಲ್ಲಿ ನೂತನವಾಗಿ shikaripura ಯುವ ಕಾಂಗ್ರೆಸ್ಸಿಗೆ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ಮಂಜು ನಾಯಕರಿಗೆ ಹಾಗೂ ಶಿರಾಳಕೊಪ್ಪ ಭಾಗದ ಶಿರಾಳಕೊಪ್ಪ ಬ್ಲಾಕಿನ ಯುವ ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ಮಹಮ್ಮದ್ ಅತೀಕ್ ರವರಿಗೂ ಕೂಡ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಅಹಿಂದ ವರ್ಗದ ವತಿಯಿಂದ. ಆಮೇಲೆ ಅದೇ ರೀತಿ shikaripura ಬ್ಲಾಕಿನ ಪ್ರಧಾನ ಕಾರ್ಯದರ್ಶಿಗಳು ನಮ್ಮ ಉಪಾಧ್ಯಕ್ಷರಾಗಿರ್ತಕ್ಕಂಥ ಬನ್ನೂರು ಚರಣ್ ರವರಿಗೂ ಕೂಡ ಸನ್ಮಾನವನ್ನು ಇಟ್ಕೊಂಡಿದ್ದೀವಿ. ಅದೇ ರೀತಿ shikaripura ಬ್ಲಾಕ್ ಯುವ ಕಾಂಗ್ರೆಸ್ಸಿನ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಸಾಲೂರು ಮಂಜು ನಾಯಕರಿಗೂ ಕೂಡ ಸನ್ಮಾನವನ್ನ ಇಟ್ಕೊಂಡಿದ್ದೀವಿ. ಅಹಿಂದ ವರ್ಗದ ವತಿಯಿಂದ ಅಧ್ಯಕ್ಷರ ಪರವಾಗಿ ಯುವ ಕಾಂಗ್ರೆಸ್ಸಿನ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳಿಗೆ ಸನ್ಮಾನವನ್ನ ಇಟ್ಕೊಂಡಿದ್ದೀವಿ. ಈಗ ಶಿರಾಳಕೊಪ್ಪ ಭಾಗದ ಬ್ಲಾಕಿನ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ಅತೀಕ್ ರವರಿಗೆ ಸನ್ಮಾನ. ಈಗ ಶಿರಾಳಕೊಪ್ಪ shikaripura ಬ್ಲಾಕಿನ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಆದರ್ಶ್ ಅವರಿಗೆ, ಯುವ ಕಾಂಗ್ರೆಸ್ಸಿನ ಆದರ್ಶ್ ಅವರಿಗೆ ಸನ್ಮಾನ. ಅದೇ ರೀತಿ shikaripura ಬ್ಲಾಕಿನ ಕಾರ್ಯಾಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಆಗಿರ್ತಕ್ಕಂಥ ನಮ್ಮ ಬನ್ನೂರು ಚರಣ್ ಅವರಿಗೆ ಸನ್ಮಾನ. ಅದೇ ರೀತಿ shikaripura ಬ್ಲಾಕಿನ ಅಲ್ಲ shikaripura ವಿಧಾನಸಭಾ ಕ್ಷೇತ್ರದ ಪ್ರಧಾನ ಕಾರ್ಯದರ್ಶಿ ಆಗಿದ್ದ ಮಂಜು ಸಾಲೂರ್ ಅವರಿಗೆ, ಯುವ ಕಾಂಗ್ರೆಸ್ಸಿನ ಮಂಜು ಸಾಲೂರ್ ಅವರಿಗೆ ಅಹಿಂದ ಪರವಾಗಿ ಸನ್ಮಾನ.
ಹಾಗೂ ಸುನಿಲ್ ಭಾಯ್, ಈಗ ನೂತನವಾಗಿ ಕಾರ್ಮಿಕ ಘಟಕದ ತಾಲೂಕು ಕಾಂಗ್ರೆಸ್ ಅಧ್ಯಕ್ಷ ಆಗಿರ್ತಕ್ಕಂಥ ಬನ್ನೂರು ಸುನಿಲ್ ಅವರಿಗೂ ಕೂಡ ಅಹಿಂದ ಪರವಾಗಿ ಸನ್ಮಾನ.
ಉದ್ಘಾಟಕರೇ ಹಾಗೂ ಈ ವೇದಿಕೆ ಮೇಲಿರುವ ಎಲ್ಲ ನನ್ನ ನೆಚ್ಚಿನ ಮುಖಂಡರೇ, youth congress ಅಧ್ಯಕ್ಷ ಆದ ನಂತರ ಮೊದಲನೇ ವೇದಿಕೆ ಭಾಷಣ ಅಷ್ಟು ಚೆನ್ನಾಗಿ ಮಾತಾಡಕ್ ಬರಲ್ಲ, ಆದ್ರೂ ಕೂಡ ಒಂದೆರಡು ಮಾತು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಏನಂದ್ರೆ, ಶಿಕಾರಿಪುರ ತಾಲೂಕು ಎಲ್ಲ ಗಣ್ಯರು ಮಾತಾಡ್ತಾ ಒಂದು ಜನಸಂಖ್ಯೆಯ ಕೌಂಟ್ ಕೊಟ್ರು. ಏನಪ್ಪಾ ಅಂದ್ರೆ, ಶಿಕಾರಿಪುರ ತಾಲೂಕು ಎಪ್ಪತ್ತೈದು ಪರ್ಸೆಂಟ್ ಅಹಿಂದ ವರ್ಗ ಇದೆ. ಅದಲ್ಲದೆ ಕರ್ನಾಟಕ ರಾಜ್ಯ ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ತಾಲೂಕಿನ ಜನಸಂಖ್ಯೆ ಅಥವಾ ಜಾತಿ ಗಣತಿ ಆಗಲಿ, ನಾನೊಂದು ನಿಮಗೆ ಗ್ಯಾರಂಟಿ ಕೊಡಕ್ ಇಷ್ಟಪಡ್ತೀನಿ, ಎಪ್ಪತ್ತೈದು ಪರ್ಸೆಂಟ್ ಅಹಿಂದ ವರ್ಗ ಇದೆ. ಆದರೆ ಪೊಲಿಟಿಕಲ್ ಪವರ್ ಮಾಸ್ಟರ್ ಕೀ, ನಿಮಗೇನು ಗೊತ್ತಿದೆ, ಪೊಲಿಟಿಕಲ್ ಪವರ್ ಅನ್ನೋದು ಮಾಸ್ಟರ್ ಕೀ. ಈ ಕೀಯಿಂದ ಎಲ್ಲಾ ಬೀಗನ ಓಪನ್ ಮಾಡ್ಬೋದು. ನಾವು ಅಹಿಂದ ವರ್ಗದವರು ಒಂದಾದ್ರೆ ಈ ಮಾಸ್ಟರ್ ಕೀ ನಮ್ಮ ಕೈಯಲ್ಲಿರುತ್ತೆ. ಆದ್ರೆ ನಮ್ಮನ್ನ ಒಂದಾಗಕ್ ಬಿಡಲ್ಲ. ಧರ್ಮ ಧರ್ಮಗಳ ಮಧ್ಯೆ ಜಗಳ, ಹಿಂದೂ ಮುಸ್ಲಿಮ್ಸ್ ಕ್ರಿಶ್ಚಿಯನ್ಸ್ ಅಂತೇಳಿ ಧರ್ಮ ಧರ್ಮಗಳ ಮಧ್ಯೆ ಜಗಳ, ಅದರೆಲ್ಲ ಕೂಡ ಅಹಿಂದ ವರ್ಗದವರೇ ಮುಂಚೂಣಿಯಲ್ಲಿ ಇರ್ತೀವಿ. ನಾವ್ ನಾವೇ ಕಿತ್ತಾಡ್ಕೊಂತ ಇದೀವಿ, ನಮ್ಮನ್ನ ಒಂದಾಗ ಒಂದಾಗಕ್ ಬಿಡಲ್ಲ. ಯಾಕಂದ್ರೆ ಆ ಮಾಸ್ಟರ್ ಕೀ ನಮ್ ಕೈಯಲ್ಲಿ ಸಿಗಬಾರ್ದು ಅನ್ನೋ ಒಂದು ಉದ್ದೇಶಕ್ಕೆ ನಮ್ಮನ್ನ ಒಂದಾಗಕ್ ಬಿಡಲ್ಲ. ಮೀಸಲಾತಿ ಹೋರಾಟಗಳು, ಜಾತಿ ಜಾತಿ ಮಧ್ಯಗಳ ಮಧ್ಯೆ ಜಾತಿ ಜಾತಿಗಳ ಮಧ್ಯೆ ಜಗಳ, ಇವೆಲ್ಲ ವಿಚಾರನ ಹುಸಿ ಬಾಂಬ್ನ ನಮ್ಮ ತಲೆಯಲ್ಲಿ ತುಂಬಿ ನಮ್ಮನ್ನ ಒಂದಾಗಕ್ ಬಿಡಲ್ಲ. ಒಂದು ಉದಾಹರಣೆ ಕೂಡ ಇಷ್ಟಪಡ್ತೀನಿ ನಿಮಗೆ. ಒಂದು ಜಾರಲ್ಲಿ, ಒಂದು ಡಬ್ಬದಲ್ಲಿ ಕೆಂಪು ಇರುವೆ ಮತ್ತು ಕರಿ ಕರಿ ಇರುವೆ ಇರ್ತವೆ. ಅವೆರಡೂ ಕೂಡ ಮೇಲಿಂದ ಏನ್ ಆಹಾರ ಬರುತ್ತೋ ತಿನ್ಕೊಂತ ಅನ್ಯೋನ್ಯವಾಗಿ ಜೀವನ ಮಾಡ್ಕೊಂಡಿರು ಮಾಡ್ಕೊಂತ ಇರ್ತವೆ. ಆದ್ರೆ ಅಚಾನಕ್ಕಾಗಿ ಆ ಡಬ್ಬ ಅಲ್ಲಾಡುತ್ತೆ ಒಂದ್ ದಿವಸ. ಡಬ್ಬ ಅಲ್ಲಾಡ್ದಾಗ ಕೆಂಪು ಇರುವೆಗಳು ಕರಿ ಇರುವೆಗಳ ಮೇಲೆ ಹೋಗ್ಬಿಡ್ತವೆ, ಕರಿ ಇರುವೆಗಳು ಕೆಂಪು ಇರುವೆಗಳ ಮೇಲೆ ಹೋಗ್ಬಿಡ್ತವೆ.
ಕರಿವಿ ಇರುವೆಗಳಿಗೆ ಅನ್ಸುತ್ತೆ ಕೆಂಪು ಇರುವೆಗಳು ನಮಗೆ ಹೊಡೆದಾವೆ ಅಂತ ಹೇಳಿ, ಕೆಂಪಿರುವೆಗೆ ಅನ್ಸುತ್ತೆ ಕರಿ ಇರುವೆಗಳು ನಮಗೆ ಹೊಡೆದಾವೆ ಅಂತ ಹೇಳಿ. ನಾವು ಅಹಿಂದ ವರ್ಗದವರು ಒಂದು ವಿಚಾರ ನಾವು ತಿಳ್ಕೊಳಕ್ ಇಷ್ಟಪಡಲ್ಲ, ಏನಂದ್ರೆ ಆ ಜಾರ್ ಅಲ್ಲಾಡ್ಸಿದವ್ರು ಯಾರು ಅಂತ ಹೇಳಿ, ಹೀಗೆ ಪಟ್ಟ ಆ ಡಬ್ಬನ ಅಲ್ಲಾಡ್ಸಿದವ್ರು ಯಾರು ಅಂತ ಹೇಳಿ. ಹೀಗೆ ಪಟ್ಟ ಬದ್ಧ ಹಿಸ ಹಿತಾಸಕ್ತಿಗಳು ನಮ್ಮ ಡಬ್ಬನ ಅಲ್ಲಾಡ್ತಾನೆ ಇರ್ತವೆ. ದಯವಿಟ್ಟು ನಾವೇನು ಬುದ್ಧಿ ಜೀವಿಗಳಿದ್ದೀವಿ, ಇದನ್ನ ನಮ್ಮ ಹಳ್ಳಿ ಹಳ್ಳಿಗಳಲ್ಲಿ ಮನ್ಗೊಳ್ಬೇಕು. ನಾವು ಅಹಿಂದ ವರ್ಗಗಳು ಒಂದಾಗ್ಬೇಕು ಅಂತ ಹೇಳಿ ಹೇಳಕ್ ಇಷ್ಟಪಡ್ತಾ ನನ್ ಈ ವೇದಿಕೆಯಲ್ಲಿ ನನಗೆ ಮಾತಾಡೋಕೆ ಅವಕಾಶ ಕೊಟ್ಟ ತಮಗೆಲ್ಲರಿಗೂ ಒಂದು ಸಲ ನನ್ನ ಮಾತನ್ನ ಮುಗಿಸ್ತೇನೆ. ಜೈ ಅಹಿಂದ ವರ್ಗ.